ಸರ್ ಹಂಗೆ ಕೆಳಗೆ ಇಟ್ಕೊಳ್ಳಿ, ಸಡನ್ ಆಗಿ ಬಿಡಬೇಡಿ. ಸಣ್ಣ ಸೈಡ್ ಬಾ ಸರ್, ಹಂಗೆ ಇಟ್ಕೊಳ್ಳಿ ಒಂದು ನಿಮಿಷ. ಈ ಕಡೆ ನೋಡಿ, ಹಂಗೆ ಕೆಳಗೆ ಇಟ್ಕೊಂಡು ನೋಡಿ. ಇಲ್ಲ ಇಲ್ಲ.
ಅಣ್ಣ, ನಿನ್ ಮೇಲೆ ಬರೋಣ.
ನೀರಲ್ಲಿ ಹಿಂಗ್ ನೋಡಿ.
ಪ್ರತಿ ವರ್ಷದಂತೆ ಕಾವೇರಿ ತುಂಬಿ ಹರಿಯುವ ಸಂದರ್ಭದಲ್ಲಿ ಇಲ್ಲಿನ ಎಲ್ಲ ಜನಪ್ರತಿನಿಧಿಗಳು, ಸಾರ್ವಜನಿಕರು ಬಂದು ಬಾಗಿನ ಹರಿಸುವಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಇವತ್ತು ಪ್ರತಿ ವರ್ಷ ಇದೇ ರೀತಿ ಕಾವೇರಿ ಉಕ್ಕಿ ಹರಿಲಿ, KRS ತುಂಬಿ ನಾಡಿನ ಜನತೆಗೆ ನೀರು ಲಭ್ಯವಾಗಲಿ ಅಂತೇಳಿ ಇವತ್ತು ಭಗವಂತನ ರಾಮೇಶ್ವರನ ಪಟ್ಟಾಭಿರಾಮನ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಸನ್ನಿಧಿನಲ್ಲಿ ಎಲ್ಲರೂ ಪ್ರಾರ್ಥನೆ ಮಾಡಿ ಇವತ್ತು ಬಾಗಿನ ಅರ್ಪಿಸಿದ್ವಿ. ಇಡೀ ಮಾನವ ಕುಲಕ್ಕೆ, ಇಡೀ ರಾಜ್ಯಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಶುಭ ಹಾರೈಸ್ತೀನಿ.